ಸಾರ್ವಜನಿಕ ಸ್ಮಶಾನದಲ್ಲಿ ಖಾಸಗಿ ವ್ಯಕ್ತಿಗಳಿಗೆ ರಸ್ತೆ ಬಿಡೋದಿಲ್ವೆಂದು ಗ್ರಾಮಸ್ಥರು ಆಕ್ರೋಶ ವ್ಯಕ್ತಪಡಿಸುತ್ತಿರುವ ಘಟನೆ ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನ ಯಲ್ದೂರು ಹೋಬಳಿ ಕಲ್ಲುಕುಂಟೆ ಗ್ರಾಮದಲ್ಲಿ ಕೇಳಿಬರ್ತಿದೆ. ಗ್ರಾಮದ ಸಾರ್ವಜನಿಕ ಸ್ಮಶಾನದಲ್ಲಿ ಖಾಸಗಿ ವ್ಯಕ್ತಿಗಳು ದಾರಿ ಮಾಡಲು ಮುಂದಾಗಿದ್ದು ಗ್ರಾಮಸ್ಥರೆಲ್ಲ ಆಕ್ರೋಶ ವ್ಯಕ್ತಪಡಿಸುತ್ತಿದ್ದಾರೆ. ಅವರ ಜಮೀನುಗಳಿಗೆ ಈಗಾಗಲೇ ದಾರಿ ಇದ್ರೂ ಸಹ ದುರುದ್ದೇಶದಿಂದ ಸ್ಮಶಾನದಲ್ಲಿಯೇ ದಾರಿ ಕೇಳ್ತಾ ಇದ್ದು ತಾಲೂಕು ದಂಡಾಧಿಕಾರಿಗಳು ಸಹ ಅವರಿಗೆ ಬೆಂಬಲ ನೀಡುತ್ತಿದ್ದಾರೆಂದು ಗ್ರಾಮಸ್ಥರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಇನ್ನು ಸ್ಮಶಾನದಲ್ಲಿ ರಸ್ತೆಯ ವಿಚಾರವಾಗಿ ತಹಶೀಲ್ದಾರ್ ಜೊತೆ ಫೋನ್ ಕರೆಯ ಮೂಲಕ ಗ್ರಾಮಸ್ಥರು ಮಾತನಾಡಿದ ವೇಳೆ ಕ್ರಿಮಿನಲ್ ಕೇಸ್ ದಾಖಲಿಸ್ತೇವೆ ಅಂತ ಸಹ ಬೆದರಿಕೆ ಹಾಕಿದ್ದಾರೆಂದು ಗ್ರಾಮಸ್ಥರು ಆರೋಪವನ್ನು ಮಾಡುತ್ತಿದ್ದಾರೆ. ಕಲ್ಲುಕುಂಟೆ ಗ್ರಾಮಕ್ಕೆ ಸರ್ವೆ ನಂಬರ್ 3ರಲ್ಲಿ ಸ್ಮಶಾನಕ್ಕೆ 3 ಎಕರೆ ಜಾಗ ಮಂಜೂರಾತಿ ಮಾಡಲಾಗಿದ್ದು, ಈಗ ಸ್ಮಶಾನ ಇರುವಂತಹ ಜಾಗವೂ ಸಹ ಸರ್ಕಾರಿ ಜಾಗವೇ ಆಗಿದ್ದು, ಸರ್ವೆ ನಂಬರ್ 19ರಲ್ಲಿ ಸರ್ಕಾರಿ ಕರಾಬು ದನದ ಮುಂದೆ 10 ಎಕರೆ 36 ಗುಂಟೆ ಜಮೀನಿದ್ದು, ನಮ್ಮ ಹಿರಿಯರು ಹಾಗೂ ನಮ್ಮ ತಾತ ಅಜ್ಜಿಯರನ್ನ ಇಲ್ಲೇ ಮಣ್ಣು ಮಾಡಿದ್ದೇವೆ. ಯಾವುದೇ ಕಾರಣಕ್ಕೂ ನಾವು ಈ ಸ್ಮಶಾನ ಜಾಗವನ್ನ ಬಿಡೋದಿಲ್ಲ. ಯಾವ ದುರುದ್ದೇಶದಿಂದ ಈ ಜಾಗವನ್ನ ಮಂಜೂರು ಮಾಡದೆ ಅಧಿಕಾರಿಗಳು ಸಹ ಅವರ ಪರವಾಗಿ ಕೆಲಸ ಮಾಡ್ತಿರೋದು ಅಂತ ಗ್ರಾಮಸ್ಥರು ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದು, ತಹಶೀಲ್ದಾರ್ ಸುಧೀಂದ್ರ ಗ್ರಾಮಸ್ಥರ ಮೇಲೆ ಏಕವಚನದಲ್ಲಿ ಮಾತನಾಡಿರುವ ವಿಡಿಯೋ ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಿದೆ.
ಮಗ ನಮ್ಮದು ಚಂದ್ರಶೇಖರ್ ಅಂತ ನಮ್ಮ ಹೆಸರು. ಕಲ್ಕುಂಟೆ ಗ್ರಾಮದಲ್ಲಿ ಪುರಾತನ ಕಾಲದಿಂದ ಮಶಾಣ ಇರೋದು 19 ಸರ್ವೆ ನಂಬರ್ನಲ್ಲಿ. ಆದರೆ ತಹಶೀಲ್ದಾರರು ಶ್ರೀನಿವಾಸ್ ಸರ್ ಅಂತಿದ್ರು. ಆವಾಗ ನಾವು ಅರ್ಜಿ ಕೊಟ್ವಿ ಅವ್ರಿಗೆ, ಸರ್ ಹಿಂಗೆ YN Narayanaswamy ಅನುದಾನದಲ್ಲಿ ನಮ್ಗೆ 3 ಲಕ್ಷ ಸ್ಯಾಂಕ್ಷನ್ ಆಗಿದೆ, ನಾವು ಫೆನ್ಸಿಂಗ್ ಹಾಕ್ಕೋಬೇಕು, ನಮ್ಗೆ ಅದು ಮಶಾಣ ಎಲ್ಲಿದೆ ಅಂತ ಏನು ಒಂದು ಗುರುಸ್ಕೊಡಿ ಅಂತ. ಅದ್ರಲ್ಲಿ ಬಂದು ಸರ್ವೆ ಮಾಡಿ RI Vinod sir, tahsildar Srinivas sir, Murali secretary sir, Ravikumar circle inspector, ಇವರೆಲ್ಲ ಬಂದು ಒಂದು ವಾರ 15 ದಿವಸ ಇಲ್ಲೇ ಇದ್ದು ಡೈಲಿ ಬಂದು ಸರ್ವೆ ಮಾಡಿ ನಮಗೆ ಇದು ತೆರವುಗೊಳಿಸಿ ಎಲ್ಲ ಒತ್ತುವರಿ ಮಾಡ್ಕೊಂಡಿರೋರನ್ನೆಲ್ಲ ತೆರವುಗೊಳಿಸಿ ನಮ್ಗೆ ಫೆನ್ಸಿಂಗ್ ಹಾಕ್ಕೊಟ್ಟಿದ್ದಾರೆ. ಅದರಿಂದ ನಾವು ಯಾವುದೇ ಕಾರಣಕ್ಕೂ ಇಲ್ಲಿ ಬೇರೆಯವ್ರಿಗೆ ದಾರಿ ಆದರೂ ಬೇರೆ ಏನಕ್ಕಾದರೂ ಖಾಸಗಿ ವ್ಯವಹಾರಕ್ಕೆ ಮಾತ್ರ ನಾವು ಮಶಾಣದಲ್ಲಿ ಏನಕ್ಕೂ ಬಿಟ್ಕೊಡೋದಿಲ್ಲ.
ಏನು ಸಮಸ್ಯೆ ಏನಾಗ್ತಿದೆ ಸರ್?
ದಾರಿ ಬೇಕು ಅಂತ ಇಬ್ಬರು ಅರ್ಜಿ ಕೊಟ್ಟಿದ್ದಾರೆ. ತಹಶೀಲ್ದಾರ್ ನಮ್ಗೆ ಧಮಕಿನೂ ಹಾಕಿದ್ದಾರೆ, ರೆಕಾರ್ಡ್ ಸಮೇತ ಇದೆ ನಮ್ಮ ಹತ್ರ.
ಏನಂತ ಧಮಕಿ ಹಾಕಿ?
ನಿಮ್ಮ ಮೇಲೆ ಕ್ರಿಮಿನಲ್ ಕೇಸ್ ಬುಕ್ ಮಾಡ್ತೀನಿ ಅಂತ ಹಾಕಿದ್ದಾರೆ.
ಯಾವ ಕಾರಣಕ್ಕೆ ಕ್ರಿಮಿನಲ್ ಕೇಸ್?
ಇದು ಗೌರ್ಮೆಂಟ್ ಪ್ರಾಪರ್ಟಿ, ಅದು ನಂದು, ಅದಕ್ಕೆ ನೀವು ಅಡ್ಡ ಬರಬೇಡಿ ಅಂತ ಧಮಕಿ ಹಾಕಿದ್ದಾರೆ. ರೆಕಾರ್ಡ್ ಸಮೇತ ಇದೆ, ರೆಕಾರ್ಡ್ ಬೇಕಾದ್ರೆ ಇಕ್ತೀವಿ.
ಅಂದ್ರೆ ಈಗ ಖಾಸಗಿ ವ್ಯಕ್ತಿಗಳು ಯಾರೋ ಬೇರೆಯವರು ದಾರಿ ಬೇಕು ಅಂತ ಅರ್ಜಿ, ಅವ್ರೇನಾದ್ರು ಬಂದು ಕೆಲಸ ಮಾಡ್ತಿದ್ರ ಸರ್?
ಇಲ್ಲ,
ಕೆಲಸ ಮಾಡ್ತಾ ಇಲ್ಲ. ಇದು ಮಾಡ್ತೀವಿ ನಾವು, ಎಷ್ಟೇ ಖರ್ಚಾಗ್ಲಿ ಮಾಡ್ತೀವಿ ಅಂತ.
ಕೋಟಿ ರೂಪಾಯಿ ಬೇಕಾದ್ರೂ ಖರ್ಚು ಮಾಡಿ ನಾನು ದಾರಿ ಬಿಡಿಸ್ಕೊಂಡೇ ಬಿಡಿಸ್ಕೊಡ್ತೀನಿ ಅಂತ ಹೇಳಿದ್ದಾರೆ.
ಈಗ
ಶಂಕರಪ್ಪನೂ ಶೇಷಾದ್ರಿ ಅಂತ.
ಈಗ ಎಷ್ಟು ವರ್ಷಗಳಿಂದ ಇಲ್ಲಿ ಸ್ಮಶಾನ?
ಸುಮಾರು ನಮ್ಮ ಊರು ಹುಟ್ಟದಾಗಿನಿಂದ ಇದೆ.
ಈ ಊರು ಹುಟ್ಟಿದಾಗಿನಿಂದ ಇಲ್ಲೇ
ಈಗ ಇಲ್ಲಿ ದನಮಂದಿ ಅಂತ ಬರ್ತಾ ಇದೆಯಲ್ವಾ ಈ ಸರ್ವೆ ನಂಬರ್, ನಿಮ್ಮ ಸ್ಮಶಾನ ಹುಡುಕೊಟ್ರೆ ಅಲ್ಗೆ
ಅದು ಏನ ನಮ್ಗೇನಾದ್ರು ದನದ ಮಂದಿನಲ್ಲಿ ನಿಮ್ ಮಶಾಣ ಇಲ್ಲ, ಇರೋದು 3ನೇ ನಂಬರ್ನಲ್ಲಿ ಅಂತ ಏನಾದ್ರು ಹೇಳಿದ್ರೆ ತಹಶೀಲ್ದಾರ್ ಬಂದು ಬೇರೆ ಯಾರಾದ್ರೂ ಬಂದು ಹೇಳಿದ್ರು ನಮ್ಗೆ ಇಲ್ಲಿರೋ ಇದು ಸತ್ತೋಗಿರೋರ್ನೆಲ್ಲ ಹಾಕಿರೋರ್ನೆಲ್ಲ ತಕೊಂಡೋಗಿ ಅಲ್ಲಿ ಹಾಕಿ ನಮ್ಗೆ ಮಶಾಣ ಅಲ್ಲಿ ಕಟ್ಸ್ಕೊಳ್ಳಿ, ಅದ್ರ ಪ್ರಕಾರ ನಾವು ಇದು ಮಾಡ್ತೀವಿ.
ಈಗ ತಮ್ಮ ಬೇಡಿಕೆ ಏನು ಸರ್?
ನಮ್ಗೆ ಯಾವುದೇ ಕಾರಣಕ್ಕೂ ನಾವು ದಾರಿ ಬಿಡೋಕ್ಕಾಗಲ್ಲ.
ಸ್ಮಶಾನ ಅಂತ.
ಯಾವುದೇ ಕಾರಣಕ್ಕೂ ನಾವು ಮಶಾಣದಲ್ಲಿ ಏನು ಖಾಸಗಿ ವ್ಯವಹಾರಕ್ಕಾಗಲಿ ಬೇರೆ ಇದಕ್ಕಾಗಲಿ ನಾವು ಮಶಾಣದಲ್ಲಿ ದಾರಿ ಬಿಟ್ಕೊಡೋಕ್ಕಾಗಲ್ಲ.
ಸರ್, ಈ ಸ್ಮಶಾನ ಒಂದೇ ಸಮುದಾಯಕ್ಕೆ ಸೇರಿರುವಂಥದ್ದು, ಎಲ್ಲ
ಎಲ್ಲ ಸಮುದಾಯಕ್ಕೂ ಸೇರಿರೋದು, ಊರಿಗೆ ಸೇರಿರೋದು.
ಊರಿಗೆ ಸೇರಿರೋದು. ಸಮಸ್ಯೆ ಏನಂದರೆ, ನಾವು ಇವತ್ತಿನಿಂದ ಹಾಕೊಂಡಿರೋದಲ್ಲ. ನಮ್ಮ ತಾತ ಮುತ್ತಾತನವರು, ಅವ್ರ ತಾತ ಅವ್ರ ತಾತನವರು ಎಲ್ಲ ಇಲ್ಲಿ ಅವರು ಕೊಟ್ಟಿರೋದು ಇಲ್ಲಿ. ಇವತ್ತು ನಾವು ಹೊಸ್ದಾಗಿ ಹಾಕಿದರೆ ನಾವು ಬಿಟ್ಕೊಡೋಕ್ಕೆ ನಾವು ಸಿದ್ಧ. ಅವತ್ತಿಂದನೇ ಬಂದಿರೋದನ್ನ ಇವತ್ತು ನಾವು ಬಿಟ್ಕೊಡೋಕ್ಕಾಗಕ್ಕೆ ಆಗಲ್ಲ, ಬಿಟ್ಕೊಡೋಕ್ಕೆ. ಅದಕ್ಕಾಗಿ ಬೇರೆಯವರು
ಏನಕ್ಕೆ ಬಿಟ್ಕೊಡಕ್ಕಾಗಲ್ಲ? ಏನು ಬಿಟ್ಕೊಡಕ್ಕಾಗಲ್ಲ?
ದಾರಿ ಬಿಟ್ಕೊಡೋಕ್ಕಾಗಲ್ಲ ಬೇರೆಯವ್ರಿಗೆ. ನಾವು DC ಇದು ಕೋಲಾರ ಇದರಲ್ಲಿ ಕೊಟ್ಟಿದ್ದೀವಿ, CSಗೆ ಕೊಟ್ಟಿದ್ದೀವಿ, ಮತ್ತು ಇವರು EOಗೆ ಕೊಟ್ಟಿದ್ದೀವಿ, ಇಂಜಿನಿಯರ್ ಕೊಟ್ಟಿದ್ದೀವಿ, ತಹಶೀಲ್ದಾರ್ ಕೊಟ್ಟಿದ್ದೀವಿ, ಮತ್ತು ಪಂಚಾಯತಿಯಲ್ಲಿ ಕೊಟ್ಟಿದ್ದೀವಿ ಅರ್ಜಿಗಳು. ಯಾವುದೇ ಕಾರಣಕ್ಕೂ ಇಲ್ಲಿ ನಮಗಾಗಿ ಕಾಯ್ದೆ ಇರಿಸಿರೋದನ್ನು ಬೇರೆ ಇದರಲ್ಲಿ ಅದಕ್ಕೆ ಬೇರೆ ಯಾರಿಗೂ ಮಾಡಿಕೊಡ್ಬಾರ್ದು, ಬೇರೆ ಏನು ಅಂತ ನಾವು ಅರ್ಜಿಗಳು ಕೊಟ್ಟಿದ್ದೀವಿ. ಅದ್ರ ಪ್ರಕಾರ ಅವರು ಸುಮ್ಮನಾಗಿದ್ರು. ಇವಾಗ ಹೊಸದಾಗಿ ಮತ್ತೆ ನಮಗೆ ಬೇಕು ಅಂತ ಪ್ರಯತ್ನ ಪಟ್ಟು ಇಲ್ಲೇ ನಾವು ಮಾಡ್ಕೋಬೇಕು ಅಂತ ಮುಂದುವರಿಸ್ತಾ ಇದ್ದಾರೆ.
ಸರ್, ಈಗ ದಾರಿ ಬೇಕು ಅಂತ ಹೇಳ್ತಿದಾರಲ್ಲ, ಅವ್ರ ಜಮೀನಿಗೆ ಬೇರೆ ಕಡೆ ದಾರಿ ಇದೆಯಾ?
ಬೇರೆ ಇದೆ ಸರ್. ಬೇರೆ ಅವರು ಬೇರೆ ಕಡೆ ಹೋಗ್ತಾ ಇದ್ರು, ಬೇರೆ ಅವರು ಬೇರೆ ಕಡೆ ಹೋಗಿ ಬೇರೆ ಕಡೆನೇ ವ್ಯವಹಾರ ಮಾಡ್ತಾ ಇದ್ರು. ಇಲ್ಲಿ ಯಾವುದೇ ಕಾರಣಕ್ಕೆ ಬರ್ತಾನೆ ಇಲ್ಲ.
ಅಲ್ಲಲ್ಲ, ಆ ಜಮೀನ್ಗೆ ಹೋಗಕ್ಕೆ ಬೇರೆ ಕಡೆ ದಾರಿ ಇದೆಯಾ?
ಇದೆ ಸರ್.
20 ಮೀಟರ್ ಹತ್ತಿರದಲ್ಲೇ ಇದೆ.